ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ. ರಾಜ್ಯದಲ್ಲೊಂದು ವಿಲಕ್ಷಣ ಘಟನೆ ವರದಿಯಾಗಿದೆ. ಏನಂತ ಹೇಳಿದ್ರೆ, ಮೂರು ಹೆಣ್ಮಕ್ಳಾಯಿತು ಅಂತ ಹೇಳಿ ಗಂಡ ಪಾಪಿ ಪತಿಯೋರ್ವ ತನ್ನ ಹೆಂಡತಿಯ ಜುಟ್ಟನ್ನ ಕತ್ತರಿಸಿ ಸ್ಮಶಾನಕ್ಕೆ ತೆಗೆದುಕೊಂಡು ಹೋಗಿ ಅದನ್ನ ಸುಟ್ಟು ಹಾಕಿ ಬಂದಿದ್ದಾನೆ. ಇಂಥ ಘಟನೆ ನಡೆದಿರೋದು ವಿಜಯಪುರದಲ್ಲಿ. ನಿಜಕ್ಕೂ ಬೇಸರ ತರಿಸುತ್ತೆ. ಯಾವ ಕಾಲಘಟ್ಟದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ ಅಂತ ಹೇಳಿ, ಪ್ರಪಂಚ ಎಷ್ಟೆಲ್ಲ ಮುಂದುವರಿತಾ ಇದೆ, ಈಗಲೂ ಕೂಡ ಗಂಡು ಮಗುವಿನ ಹುಚ್ಚು ಹಲವಾರು ಪೇರೆಂಟ್ಸ್ಗಳಿಗೆ ಬಿಟ್ಟಿಲ್ವಾ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಬ್ಯಾಕ್ ಟು ಬ್ಯಾಕ್ ಹೆಣ್ಮಕ್ಳೇ ಆಗಿದೆ, ಮೂರು ಹೆಣ್ಮಕ್ಳಿದ್ದಾಳೆ. ಸೊ ಹಾಗಾಗಿ ಗಂಡು ಮಗು ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ಯಾರೋ ಮಾಟಗಾರ್ತಿ ಹತ್ರ ಹೋಗಿ ಆತ ಕೇಳಿದ್ದಾನೆ. ಅದಕ್ಕೋಸ್ಕರ ನಿನ್ನ ಹೆಂಡತಿ ಜುಟ್ಟನ್ನು ಕತ್ತರಿಸಿ ಸ್ಮಶಾನದಲ್ಲಿ ಸುಟ್ಟು ಹಾಕ್ಬಿಡ್ಬಾ, ಸರಿ ಹೋಗುತ್ತೆ, ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ. ಆತ ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ ಹೆಂಡತಿಯ ಜುಟ್ಟನ್ನು ಕತ್ತರಿಸಿ ಸ್ಮಶಾನಕ್ಕೆ ಹೋಗಿ ಸುಟ್ಟು ಹಾಕಿ ಬಂದಿದ್ದಾನೆ. ಹೆಂಡತಿ ಮನ್ಸಿಗೆ ಎಷ್ಟು ನೊಂದ್ಕೊಂಡಿರ್ಬೇಡ, ಇಂಥದ್ದೊಂದು ವಿಚಾರಗಳೇನಿರುತ್ತೆ ಇದು ರಾಜ್ಯದಲ್ಲಿ ಪದೇ ಪದೇ ಬೆಳಕಿಗೆ ಬರ್ತಾ ಇರೋದು ನಿಜಕ್ಕೂ ಬೇಸರ ತರಿಸುತ್ತೆ. ಇನ್ನು ಪತ್ನಿಯ ಹೆಸರು ಜ್ಯೋತಿ ಅಂತ ಹೇಳಲಾಗ್ತಾ ಇದ್ದು, ಪತಿಯ ಹೆಸರು ದುಂಡೇಶ್ ಅಂತ ಗೊತ್ತಾಗುತ್ತೆ. ನಿಜಕ್ಕೂ ಇಂಥ ಘಟನೆಗಳು ಯಾವಾಗ ನಿಲ್ಲುತ್ತೋ ಅನ್ನೋದು ಎಲ್ಲರ ಆಶಯ.